ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯನ್ನು ಖಂಡಿಸಿ ಇಂದು ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಸುತ್ತಮುತ್ತ ಹಳ್ಳಿಯ ಜನರು ಮತ್ತು ತಾಳಿಕೋಟೆಯ ಪಟ್ಟಣದ ಜನರು ಸೇರಿ ಇಂದು ಬೃಹತ್ ಪ್ರತಿಭಟನೆ. ತಾಳಿಕೋಟಿ ಪಟ್ಟಣದ ಪಂಚಮಸಾಲಿ ಸಮಾಜ ಹಾಗೂ ಯತ್ನಾಳ್ ಅಭಿಮಾನಿ ಬಳಗ ಹಾಗೂ ತಾಲೂಕಿನ ಸುತ್ತಮುತ್ತ ಹಳ್ಳಿಯ ಯತ್ನಾಳ್ ಅಭಿಮಾನಿ ಬಳಗದ ವತಿಯಿಂದ ಇಂದು ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದ ವತಿಯಿಂದ ಕೇಂದ್ರ ಸರ್ಕಾರಕ್ಕೆ ಮರು ಬಿಜೆಪಿ ಪಕ್ಷಕ್ಕೆ ಬಸನಗೌಡ ಪಾಟೀಲರನ್ನು ಸೇರಿಸಿಕೊಳ್ಳಬೇಕು ಮತ್ತು ಉನ್ನತ ಹುದ್ದೆಯನ್ನು ಕೊಟ್ಟು ಗೌರವಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಮಾಜಿ ಮುಖ್ಯಮಂತ್ರಿ BS Yediyurappa, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ AS Patil Nadahalli, ಮಾಜಿ ಶಾಸಕ ಮುದ್ದೇಬಿಹಾಳ ಇವರ ಭಾವಚಿತ್ರಗಳಿಗೆ ಚಪ್ಪಲಿ ಹಾರ ಹಾಕುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದು ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ನಡೆದಿರುವ ಪ್ರತಿಭಟನೆಯಲ್ಲಿ ತಾವು ದೃಶ್ಯಗಳು ಕಾಣಬಹುದಾಗಿದೆ.
ದಯಮಾಡಿ ವೇದಿಕೆ ಮೇಲೆ ಆಸೀನ ಆಗುವಂತವ್ರು ಫೋಟೋ ಅವರಿಗೆ ಜರ ಭಾಷಣ ಮಾಡಕ್ ಬಿಡ್ರಿ. ದಯಮಾಡಿ ಫೋಟೋವನ್ನ ಆಮೇಲೆ ತಗೊಳಮ್ಮ, ಸರ್ಕಲ್ ಜರ ದೂರ ಮಾಡ್ರಿ. ಅಣ್ಣ, ಲಡಾಲಿ ಹೊಡಿತಿರೋ ಯಾರು ರಾಘು ಅಣ್ಣಿಗೇರಿಯವರು ಹಾಗೂ ವೇದಿಕೆ ಮೇಲೆ ಬರಬೇಕು ಮತ್ತು ನಾಗರಾಜ್ ಹುಲಿಯವರು ವೇದಿಕೆ ಮೇಲೆ ಬರಬೇಕು ಮತ್ತು ನಮ್ಮ ಹಿರಿಯರಾದಂತ ಕಾಶಿನಾಥ್ ಅಣ್ಣವರು ಎಲ್ಲರಿಗೆ ಕರ್ಕೊಂಡು ಬರ್ಬೇಕು. ದಯಮಾಡಿ ಅವ್ರವ್ರ ಹೆಸರು ಕರೀಲಿಲ್ಲ ಅಂದ್ರೆ ದಯಮಾಡಿ ಅನ್ಯತಾ ಭಾವಿಸಬೇಡ್ರಿ. ಎಲ್ಲರೂ ಬರ್ರಿ, ವೇದಿಕೆ ಮೇಲೆ ಬರ್ರಿ. ಅಶ್ವಿನಿ ಬಿರಾದರ್ ಅವರು ಮೇಡಮ್ ಅವರು ಕೂಡ ಗುತ್ತೇದಾರ ಇದರಿಂದ ಬಂದಿದ್ದಾರೆ, ಅವರು ಕೂಡ ವೇದಿಕೆ ಹತ್ರ ಬರ್ಬೇಕು. ದಯವಿಟ್ಟು ಎಲ್ಲ ಗಾಡಿ ಬಿಟ್ಟು ಹೇಳಿ, ನಾನು ಹೇಳ್ತೀನಿ, ದಯವಿಟ್ಟು ಮಾನವ ರೆಡಿ ಮಾಡ್ರಿ.
ಟಾರ್ಗೆಟ್ ಮಾಡ್ಯಾರ, ನಿಮ್ ಫೋನ್ ಬರಾಕತ್ತಾವ. ಏನಂತ ಫೋನ್ ಬರಾಕತ್ತಾವ ಅಂದ್ರ ಆ ಕಾರ್ಯಕ್ರಮಕ್ಕೆ ಹೋಗ್ಬ್ಯಾಡ್ರಿ ಅಂತೇಳಿ ಬಹಳ ಮಂದಿ ಫೋನ್ ಬಂದಾವ ಇಲ್ಲಿ. ಅದಕ್ಕ ನೀ ಏನ್ ಇಂಥ ನಾಟಕ ಮಾಡ್ತೀವಿ, ಈ ನಾಟಕಕ್ಕೆ ನಾವು ಅಂಜು ಮಂದಿ ಎಲ್ಲ ಯತ್ನಾಳ ಗೌಡ್ರ ಗಂಡಸರಿಂದ ಬೆನ್ನ ಹತ್ತೀವನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿನ್ನೆ ಒಂದು ವಿಡಿಯೋ ಕ್ಲಿಪ್ ಬಂತು, ಏನಂತಂದ್ರ Jnanayogi Siddeshwara Swamiji multi speciality hospital.
ಮಾಧ್ಯಮದಲ್ಲಿ ಕೂಡ ನೋಡಿರ್ಬೋದು, ಏನ್ರಿ ಯತ್ನಾಳ್ ಅವ್ರು ಹೊಸ ಪಾರ್ಟಿ ಮಾಡ್ತಾರಲ್ಲ, ಅವ್ರು ಏನ್ ಹೇಳ್ಯಾರ ಅನ್ನೋದು ಪೈಲ ನಾವು ತಿಳ್ಕೊಬೇಕಾಗ್ತದೆ. ಸಮಸ್ತ ರಾಜ್ಯದ ರಾಷ್ಟ್ರಭಕ್ತ ಹಿಂದೂಗಳ ಅಭಿಪ್ರಾಯವನ್ನು ನಾನು ಸಂಗ್ರಹ ಮಾಡ್ತೀನಿ. ಅವರು ನೀವು ಮಾಡ್ರಿ, ಕುಟುಂಬ ರಾಜಕಾರಣ ಮುಂದುವರ್ಸ್ಕೊಂಡೋಗ್ಯದ ಕರ್ನಾಟಕನಾಗ ಬಿಜೆಪಿ ಅಂದ್ರ ಮಾತ್ರ ಮುಂದಿನ ನಿರ್ಧಾರ ತಗೋತೀನಿ. ತಗೊಂಡ್ರು ಕೂಡ ನಾನು ಹೇಳಿದೆ ನಿನ್ನೆ ಒಂದು ಡಿಬೇಟ್ ಅಲ್ಲಿ, ಯತ್ನಾಳ್ ಜನತಾ ಪಾರ್ಟಿ ಮಾಡಂಗಿಲ್ಲ ಅವರು, ನಾಟಕವಾದಿ ಕೆಜೆಪಿ ಮಾಡಂಗಿಲ್ಲ. ಯಾರ್ದು ಕೆಜೆಪಿ ಹಿಂದಕ್ಕೆ ಮಾಡಿದ್ರಲ್ಲ ಅಂತದ್ ಮಾಡಂಗಿಲ್ಲ. ಏನಾದ್ರೂ ಒಂದು ವೇಳೆ ಅನಿವಾರ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಕುಟುಂಬ ರಾಜಕಾರಣ ಮುಂದುವರಿಸಿದ್ದೆ ಆದ್ರ, ಭ್ರಷ್ಟಾಚಾರಿಗಳನ್ನ ಮುಂದುವರಿಸಿದ್ದೆ ಆದ್ರ, ರಾಜ್ಯದ ಜನತೆ ಇವತ್ತು ಬಸನಗೌಡರಿಗೆ ಪಾರ್ಟಿ ಮಾಡ್ರಿ ಅಂದಿದ್ದಾದ್ರೆ ಸನಾತನ ಹಿಂದೂ ಪಾರ್ಟಿ ಕರ್ನಾಟಕದಲ್ಲಿ ಜನ್ಮ. ಮತ್ತ ಮಾಧ್ಯಮ ಮಿತ್ರರು ತಪ್ಪು ಬರಿಬ್ಯಾಡ್ರಿ, ಅನಿವಾರ್ಯ ಸಂದರ್ಭದಲ್ಲಿ ಒಂದು ವೇಳೆ ಮಾಡುವುದಾದ್ರ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ, ರಸ್ತೆ ಮೇಲೆ ಇಳಿದಿದ್ದಾರೆ, ಯತ್ನಾಳ್ರ ಪರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬರುವಂತ ದಿನಗಳೊಳಗೆ ರಾಷ್ಟ್ರೀಯ ಹೈಕಮಾಂಡ್ ಏನ್ ಬಿಜೆಪಿ ಇದೆ, ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ತಗೊಂಡು ಒಂದು ಉನ್ನತ ಸ್ಥಾನ ಕೊಡ್ತದ, ಟಿಕೆಟ್ ಕೊಡುವಂತ ಕೆಲಸ ಯತ್ನಾಳ್ ಅವ್ರು ಮಾಡೋರು. ಜನರ ಅಭಿಪ್ರಾಯ ಬಂದ್ರೆ ಕ್ವಶನ್ ಮಾರ್ಕೆಟ್ ಏನ್ ತಾವು ಬರೀತಾ ಇರ್ತಿರಲ್ಲ, ಹಂಗ ನಾನು ಕ್ವಶನ್ ಮಾರ್ಕೆಟ್ ಹೇಳ್ತಾ ಇದ್ದೆ.
ಇವತ್ತು ಇಂಥ ಸಂದರ್ಭ ಬಂದ್ರೆ ಇವತ್ತು ನನಗೆ ಹೆಮ್ಮೆ ಇದೆ. ಪ್ರಭುಗೌಡ ಪಾಟೀಲ್ ಬಳಗಾನೂರ್ 5 ಲಕ್ಷ 1 ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರೆ ಅವರು. ನೋಡ್ರಿ, ಇದಕ್ಕೆ ಹಿಂದುತ್ವ ಅಂತಾರ, ಇದಕ್ಕೆ ನಾಯಕತ್ವ ಅಂತಾರ. ದುಡ್ಡು ಕೊಟ್ಟು ಓಟ್ ಹಾಕ್ಸೋಳು ಅಂತ ಕೆಲ ರಾಜಕಾರಣಿ ಮಧ್ಯದಲ್ಲಿ ನಾವೇ ದುಡ್ಡು ಕೊಡ್ತೀವಿ, ನೀವು ಪಾರ್ಟಿ ಮಾಡ್ರನ್ನು ಜನ ಇದಾರ. ಇದು ಯತ್ನಾಳ್. ಇನ್ನೊಬ್ರು ಮಡು ಸಾವುಕಾರ್ ಬಿರಾದಾರ್ ಸೋಮನಾಥ್ ಅವರು 5 ಲಕ್ಷ 1 ರೂಪಾಯಿ ಕೊಡ್ತೀನಿ ಅಂದಿದ್ದಾರೆ. ನೋಡ್ರಿ, ಇಂಥ ಒಂದು ಅಭಿಮಾನಿ ಯಾರಿಗೆ ಬರ್ಲಿಕ್ಕೆ ಸಾಧ್ಯದ? ದಯಮಾಡಿ ನಾನು ಹೇಳ್ತೀನಿ, ನಿನ್ನೆ ಡಿಬೇಟ್ ದಲ್ಲಿ ಕೂಡ ಹೇಳಿದೆ, ಯತ್ನಾಳರು ಕೇವಲ ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಇಡೀ ಹಿಂದೂ ಸಮಾಜದ ನಾಯಕನಾಗಿ ಇವತ್ತು ಯತ್ನಾಳ್ ಅವರು ಹೊರಹೊಮ್ಮಿದ್ದಾರೆ. ಈ ಹಿಂದೂ ಸಮಾಜದ ಅನೇಕ ಸಣ್ಣ ಪುಟ್ಟ ಪಂಗಡಗಳೇನದ ಅವ್ರಿಗೆ ಅನ್ಯಾಯ ಆದಾಗ ಮೊದಲ ದನಿ ಎತ್ತುದೇ ಬಸನಗೌಡ ಪಾಟೀಲ್ ಯತ್ನಾಳರು. ಈ ಎಲ್ಲಾ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕಾಗ್ಯದ. ನಮ್ಮ ನಮ್ಮೊಳಗೆ ಜಾತಿ ಮತ ಪಂಥ ಅಂತ ಜಗಳಾಡೋದು ಬೇಡ. ನಾವೆಲ್ಲ ಹಿಂದೂಗಳಾಗಿದ್ದೇವೆ. ಇವತ್ತು ರಸ್ತೆ ಮೇಲೆ ನಾವು ಯಾಕೆ ಇಳಿದಿದ್ದೀವಿ? ಹಿಂದುತ್ವಕ್ಕಾಗಿ ಇಳಿದಿದ್ದೇವಿ. ಯತ್ನಾಳರ ಹಿಂದುತ್ವದ ಕಾರ್ಯಕ್ಕೆ ಇವತ್ತು ಬೆನ್ನೆಲುಬಾಗಿ ನಿಂದಿರ್ಲಿಕ್ಕೆ ಇವತ್ತು ರಸ್ತೆ ಮೇಲೆ ಇಳಿದಿದ್ದೇವಿ. ಇದರ ಅರ್ಥ ಯಾವುದೇ ಧರ್ಮದ ವಿರೋಧಿಗಳಲ್ಲ ನಾವು. ಇನ್ನೊಂದು ಅದರಂತೆ ಇನ್ನೊಬ್ರು ಸಂತೋಷ್ ಹಜೇರಿ, ಈಗಾಗಲೇ ಹೇಳಿದೆ, ಪ್ರಭುಗೌಡ ಪಾಟೀಲ್ ಬಳಗಾನೂರ 5 ಲಕ್ಷ 1, ಮಧು ಸಾವ್ಕಾರ್ ಬಿರಾದರ್ 500, ಸೋಮನಾಳ್ ಅವ್ರ 5 ಲಕ್ಷ 1, ಸಂತೋಷ್ ಹಜೇರಿ 5 ಲಕ್ಷದ 1 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲೇ ಇದ್ದಾರೆ. ಇವರೆಲ್ಲ ಚಪ್ಪಾಳೆ ಇರ್ಲಿ ಒಂದು. ಅಂದ್ರೆ ಎಷ್ಟೊಂದು ಅಭಿಮಾನ ಇದೆ. 2009ರಲ್ಲಿ ಒಂದು ಘಟನೆ ನಿಮ್ಮ ಮುಂದೆ ನಾನು ಹೇಳಲೇಬೇಕಾಗ್ತದೆ. ವಿಜಯಪುರ ಜಿಲ್ಲೆಯ ಅನೇಕ ಯುವಕರು ಬಂದು ಬಸನಗೌಡ ಪಾಟೀಲ್ ಯತ್ನಾಳರನ್ನು ಕೇಳ್ತಾರೆ. 2009ರಲ್ಲಿ ಇದು ಹೇಳ್ತೀನಿ. 1994ರಿಂದ ನಾನು ಅವ್ರ ಜೊತೆ ಒಡನಾಟಿ, ಅವ್ರ ಜೊತೆ ಜೊತೆ ಆಗಿ ಕಾರ್ಯ ಮಾಡ್ತಾ ಇದ್ದೀನಿ, ಹಿಂದುತ್ವದ ಕಾರ್ಯ ಮಾಡ್ತಾ ಇದ್ದೀನಿ. ನನಗೆ ಹೆಮ್ಮೆ ಇದೆ. ಯಾವ ರೀತಿ ಮೋದಿನ ನಾನು ಅಭಿಮಾನದಿಂದ ನೋಡ್ತೀನೋ, ಯಾವ ರೀತಿ ಯೋಗಿನ ನಾನು ಅಭಿಮಾನದಿಂದ ನೋಡ್ತೀನೋ, ಯಾವ ರೀತಿ ಇನ್ನಿತರ ಹಿಂದುತ್ವ ನಾಯಕರನ್ನ ನೋಡ್ತೀನೋ, ಅಷ್ಟೇ ಅಭಿಮಾನದಿಂದ ನಾವೆಲ್ಲ ಬಸನಗೌಡ ಪಾಟೀಲ್ ಯತ್ನಾಳರನ್ನ ನೋಡ್ತೀವಿ. ಮುನ್ನಾ ಠಾಕೂರ್ ಗ್ಯಾಸ್ ಅಂಗಡಿ 1 ಲಕ್ಷದ 1 ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾರೆ. ಮುನ್ನಾ ಠಾಕೂರ್ ಗ್ಯಾಸ್ ಅಂಗಡಿ ನೋಡ್ರಿ, ಇದು ಅಭಿಮಾನ, ಇದಕ್ಕಂತಾರ ಅಭಿಮಾನ. 2009ರಲ್ಲಿ ಸಿಲಿಂಡರ್ ಹಂಚುವ ಹುಡುಗ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಪಾಪ ನೋಡ್ರಿ, ಇಷ್ಟೊಂದು ಅಭಿಮಾನ ಯಾರಿಗೋಸ್ಕರ? ಹಿಂದುತ್ವಕ್ಕಾಗಿ, ಹಿಂದುತ್ವಕ್ಕಾಗಿ ಹೋರಾಡುತ್ತಿರುವಂತ ಯತ್ನಾಳರಿಗಾಗಿ, ಯಾವುದೋ ಕುಟುಂಬಕ್ಕಾಗಿ ಅಲ್ಲ. 2009ರಲ್ಲಿ ವಿಜಯಪುರ ಜಿಲ್ಲೆಯ ಯುವಕರು ಬಂದು ಯತ್ನಾಳವ್ರಿಗೆ ಕೇಳ್ತಾರೆ, ನಾ ಮುಂದಿದ್ದೆ, ಯತ್ನಾಳವರೇ ಒಂದು ಯತ್ನಾಳರ ಅಭಿಮಾನಿ ಸಂಘ ಮಾಡ್ಬೇಕಂತ ಮಾಡಿದ್ದೀವಿ, ನಿಮ್ದು ಅಪ್ಪಣೆ ತಗೊಳಿಕ್ಕೆ ನಾವು ಬಂದೇವಿ ಅಂತ ಹೇಳ್ತಾರೆ. ಬಸನಗೌಡರು ಕೊಟ್ಟಂತ ಉತ್ತರ ಏನ್ ಗೊತ್ತಾ? ನನ್ನ ಹೆಸರಲ್ಲಿ ಸಂಘಟನೆ ಮಾಡಬೇಡ್ರಿ, ಇಡೀ ವಿಶ್ವಕ್ಕೆ ಹಿಂದುತ್ವವನ್ನು ಪರಿಚಯಿಸಿದಂತ ಸ್ವಾಮಿ ವಿವೇಕಾನಂದರ ಹೆಸರಲ್ಲಿ ಸಂಘಟನೆ ಮಾಡ್ರಿ ಅಂತ. ಇದು ನಿಜವಾದ ಹಿಂದುತ್ವ.
ಇವತ್ತೇನ್ ಮಾಡ್ತಾರೆ? ಅಪ್ಪನ ಮಗ ವಿಜೇಂದ್ರ, ಪೂಜ್ಯ ತಂದೆಯವರ ಮಗ ವಿಜೇಂದ್ರಗ ಕರ್ನಾಟಕ ಕೆಪಿಸಿಸಿ ಅಧ್ಯಕ್ಷರು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು, ವಿಜೇಂದ್ರ, ವಿಜೇಂದ್ರ ಅಣ್ಣ ಮಾತಾಡ್ತಾನೆ ಡಿ ಕೆ ಶಿವಕುಮಾರ್, ವಿಜೇಂದ್ರ, ಕಾಂಗ್ರೆಸ್ ಭಿಕ್ಷೆಯಿಂದ ನೀನು ಇವತ್ತು ಅಸೆಂಬ್ಲಿಗೆ ಬಂದಿದೀಯಾ. ಒಂದು ವೇಳೆ ನಾವು ಕಾಂಗ್ರೆಸ್ನವರು, ಡಿ ಕೆ ಶಿವಕುಮಾರ್ ಹೇಳಿದ್ದ ಇದು, ರಾಘವಣ್ಣಿಗಿರಿ ಅಲ್ಲ, ಒಂದು ವೇಳೆ ನಾವು ಕಾಂಗ್ರೆಸ್ನವರು ನಾಗನಗೌಡರು ಯಾರೋ ಒಬ್ರ ಹೆಸರು ಹೇಳ್ತಾರೆ, ನಾಗರಾಜ್ ಗೌಡ್ಗೆ ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ನೀನು MLA ಆಗಿರ್ತಿರ್ಲಿಲ್ಲ. ಎಷ್ಟೊಂದು ಅಡ್ಜಸ್ಟ್ಮೆಂಟ್ ರೀ ಇದಕ್ಕೆ. ಇನ್ನೂ ತನಾನು ಅಪ್ಪ ಮಗ ಇಲ್ಲಿ ಮಾಜಿಗಳಿಂದ ಓಡಾಡ್ತಾವ, ಯಾವ ಉತ್ತರ ಕೊಟ್ಟಿಲ್ಲ. ಅವು ತಾವೇ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾವ ಏನು ಬೇರೆಯವ್ರ ಬಗ್ಗೆ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಮಾನ್ಯ ವಿಜಯೇಂದ್ರ ಅವರೇ. ಇದನ್ನು ನೋಡ್ತಾ ಇಲ್ಲ ನಮ್ಮ ಜೆ ಪಿ ನಡ್ಡಾ ಅವರು. हमें प्रधानी नरेंद्र मोदी पर गर्व है. ಮೋದಿ ಅವರು ಹೇಳ್ತಾರೆ, ಅಕ್ಟೋಬರ್ 7, 2001ಕ್ಕ ಮೊದಲ ಬಾರಿ ಮುಖ್ಯಮಂತ್ರಿ ಆದಾಗ "आप सीएम बन गए, कैसा लग रहा है?" 2001ಕ್ಕೆ ಒಬ್ಬ ಪತ್ರಕರ್ತ ಕೇಳ್ತಾನೆ ಮೋದಿ ಅವರಿಗೆ, "पहली बार आप सीएम बन गए, कल तक ना ही एमपी, ना ही एमएलए, ना ही जेडपी मेंबर, कोई अधिकार नहीं था, सीधा आके सीएम बन गए, कैसा लग रहा है?" और ನಮ್ಮ ಮೋದಿ ಅವ್ರು ಕೊಟ್ಟಂತ ಉತ್ತರ ಏನ್ ಗೊತ್ತಾ? "मैं कल भी सीएम था, आज भी सीएम हूं, आगे भी सीएम रहूंगा. सीएम का मतलब होता है not only chief minister, common man." ये हमारे मोदी है. वैसे ही कर्नाटक में हमको हमारा यत्नाल है. ಭಾರತ್ ಮಾತಾ ಕಿ ಜೈ ಘೋಷಣೆ ಹೇಳಿದಾಗ ಅವ್ರ ಮಾತು ನೆನಪಾಗ್ತದೆ. भारत कोई भूमि का टुकड़ा नहीं है, भारत एक जीता जागता राष्ट्र पुरुष है. ये वंदन की धरती है, ये अभिनंदन की धरती है, ये अर्पण की भूमि है, ये तर्पण की भूमि है. इसकी नदी नदी हमारे लिए गंगा है, इसका कंकर कंकर हमारे लिए शंकर है. हम जिएंगे तो इस भारत के लिए, मरेंगे तो इस भारत के लिए. मरने के बाद भी गंगा जल में बहती हुई हमारी अस्थियों को कोई कान लगाकर सुनेगा तो एक ही आवाज आएगी, भारत माता की जय. ಅಂತ ಒಬ್ಬ ಮಹಾತ್ಮನ ಸಚಿವ ಸಂಪುಟದಲ್ಲಿ ಯತ್ನಾಳ್ರು ಇವತ್ತು ಸಚಿವನಾಗಿ ಕಾರ್ಯ ಮಾಡಿದ್ದಾರೆ. ಇದು ನಾವು ನೀವೆಲ್ಲ ಹೆಮ್ಮೆ ಪಡೋದು. ಇಂಥ ಯತ್ನಾಳ್ರಿಗೆ ಕೆಲವೊಂದು ಕುನ್ನಿಗಳು ಇವತ್ತು ಬುದ್ಧಿವಾದ ಹೇಳಕೊಂಡವು. ಅವಕ್ಕೆ ಏನ್ ಗೊತ್ತದ? ಗಂಧಿಲ್ಲ, ಗಾಳಿ ಇಲ್ಲ. ಪೇಪರ್ ಪೆನ್ನ ರೊಕ್ಕ ಹಂಚಿದ್ರೆ ಜನ ಬರ್ತಾರ ಅಂತ ಹೇಳ್ದಾರ. ಏನೋ ಹಂಚಲಾರದೆ ಬರ್ತಾರ ಅಂತೇಳಿ ಇವತ್ತು ತಾಳಿಕೋಟಿ, ವಿಜಯಪುರ, ಕರ್ನಾಟಕ ರಾಜ್ಯ ಜನತೆ ಅವ್ರಿಗೆ ತೋರಿಸ್ಕೊಟ್ಟಿದ್ದಾರೆ. ಕೈಲೇ ಖರ್ಚು ಮಾಡಿ ಬರ್ತಾರ ಜನ ಅಂತೇಳಿ ತೋರಿಸ್ಕೊಟ್ಟಿದ್ರಲ್ಲ, ಇದಕ್ಕೆ ನಾನು ಯತ್ನಾಳ್ ಅವರ ವತಿಯಿಂದ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪ್ರಕಾಶ್ ಹಜೇರಿ ಅವರು, ಇನ್ ಮೇಲೆ ಯಾರು?
ಹಾ, ಅವ್ರು ಕೊಟ್ಟಿದ್ದಾರೆ, ಓದಿದ್ದಾರೆ. ಇವತ್ತು ವಿವಿಧ ಗ್ರಾಮಗಳಿಂದ ನೋಡಿ, ಇವತ್ತೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳು, ಮತ್ತೆ ಯಾರ್ದಾರ ಬಿಟ್ಟಿನ ತಪ್ಪು ತಿಳ್ಕೋಬೇಡಿ, ಎಲ್ಲಾ ಗ್ರಾಮಗಳಿಂದ ಇವತ್ತೇನು ಹಿಂದುತ್ವಕ್ಕಾಗಿ ಇವತ್ತು ತಾವು ತಮ್ಮ ಸಮಯವನ್ನು ಮೀಸಲಿಟ್ಟು ಸ್ವಂತ ಖರ್ಚಿನಾಗ ಬಂದು ಇವತ್ತು ತಾಳಿಕೋಟಿ ನಗರದಲ್ಲಿ ಒಂದು ಇಂಥ ಒಂದು ರಾಷ್ಟ್ರಭಕ್ತ ಹಿಂದೂಗಳ ಯತ್ನಾಳರ ಪರವಾಗಿರುವಂತಹ ಅದ್ದೂರಿ ಸಮಾವೇಶವನ್ನು ಮಾಡಿದಿರಿ. ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಪ್ರಕಾಶ್ ಹಜೇರಿ ಅವರು ಕೂಡ 1,00,001 ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ ಯತ್ನಾಳ್ ಅವರಿಗೆ. ಯೋಚನೆ ಮಾಡಿ, ಇಲ್ಲೇ ಇದ್ದಾರೆ ಪ್ರಕಾಶ್ ಹಜೇರಿ ಅವರು. ಅದಕ್ಕೆ ಆಂಬ್ಯುಲೆನ್ಸ್ ಬಂದಿದೆ, ದಾರಿ ಕೊಡ್ಬೇಕು ಆಂಬ್ಯುಲೆನ್ಸ್ಗೆ, ಬೇಗ ಆಂಬ್ಯುಲೆನ್ಸ್ಗೆ ದಾರಿ ಕೊಡ್ಬೇಕು, ಆಂಬ್ಯುಲೆನ್ಸ್ಗೆ ದಾರಿ ಕೊಡಿ. ಸರಿ ಸರಿ, ಬೇಗ ಬೇಗ ಬೇಗ. ಧನ್ಯವಾದಗಳು. ಅದಕ್ಕೆ.